ನಮಸ್ಕಾರ, infowithswathi ಚಾನೆಲ್ಗೆ ಎಲ್ರಿಗೂ ಆತ್ಮೀಯವಾದ ಸ್ವಾಗತ. ಕೊನೆಗೂ gruhalakshmiಯ 24ನೇ ಕಂತಿನ ಹಣ ಬಹಳಷ್ಟು ಜನಕ್ಕೆ ಜಮಾ ಆಗಿದೆ. ಫೈನಲಿ ಈಗ ಕೆಲವೊಂದಷ್ಟು ಜಿಲ್ಲೆಗಳವರು ಕಮೆಂಟ್ನ ಹಾಕ್ತಾ ಇದ್ದಾರೆ. ಸೊ ಇವಾಗ ಕ್ಲಾರಿಟಿಯಾಗಿ ಕ್ಲಿಯರ್ ಆಗಿ ಅರ್ಥ ಆಗ್ತಿದೆ gruhalakshmi ಹಣ. ಹೌದು, 24ನೇ ಕಂತಿನ ಹಣ ಏನು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವ್ರು ಹೇಳಿದ್ರು ಅದು ಬರ್ತಾ ಇದೆ ಅಂತ ಹೇಳ್ಬಿಟ್ಟು. ಹಾಗಾದ್ರೆ ಯಾವ ಯಾವ ಜಿಲ್ಲೆಗಳಿಗೆ ಬಂದಿದೆ ಅಂತನ ಈ ವಿಡಿಯೋದಲ್ಲಿ ಮಾತಾಡ್ತಾ ಹೋಗ್ಬಿಡೋಣ. ಅಂಡ್ ಇನ್ನೊಂದು ವಿಚಾರ ಏನು ಅಂದ್ರೆ, ಕೆಲವೊಂದಷ್ಟು ಭಾಗಗಳಲ್ಲಿ 4000 ರೂಪಾಯಿ ಕೂಡ ಬರ್ತಾ ಇದೆ. ಇದ್ರ ಬಗ್ಗೆನೂ ಒಂದಷ್ಟು ಮಾತಾಡೋಕ್ಕಿದೆ, ಎಲ್ಲಾದ್ರ ಬಗ್ಗೆ ಮಾತಾಡ್ತಾ ಹೋಗೋಣ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಕಂಟಿನ್ಯೂಸ್ ಆಗಿ ವಾಚ್ ಮಾಡಿ ಅಂತ ಕೇಳ್ಕೊತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. gruhalakshmiಯ 24ನೇ ಕಂತಿನ ಹಣ ಏನೋ ಬಿಡುಗಡೆ ಮಾಡಿದ್ದಾರೆ. ಇದಾಯ್ತು, ಕ್ರಿಸ್ಮಸ್ ಆಯ್ತು, ಹಾಲಿಡೇಸ್ ಆಯ್ತು, ಇನ್ನ ನಿಮಗೆ ಕೇವಲ ಒಂದೇ ದಿನ ಬಾಕಿ ಇರೋದು. ಸೊ ಶನಿವಾರ, ಇವತ್ತು ಶನಿವಾರದ ಒಳಗಡೆ ನಾವು gruhalakshmiಯ 24ನೇ ಕಂತಿನ ಹಣನ ಜಮಾ ಮಾಡ್ತೀವಿ. ಸೋಮವಾರದಿಂದ ಶನಿವಾರದ ಒಳಗಡೆ ಇಷ್ಟೇ ನಮ್ಮ ಟೈಮ್ ಲಿಮಿಟು ಅಂತ ಹೇಳ್ಬಿಟ್ಟು ಸರ್ಕಾರ ತಗೊಂಡಿತ್ತು, ಕರೆಕ್ಟ್ ಅಲ್ವಾ? ಆದ್ರೆ ಪ್ರಾಕ್ಟಿಕಲಿ ನಾವು ನೋಡೋದಾದ್ರೆ ನಿನ್ನೆಯಿಂದ ಅಷ್ಟೇ ಅಮೌಂಟ್ ಬರೋದಕ್ಕೆ ಶುರುವಾಗಿದೆ. ಇಷ್ಟು ದಿನ ನಾವು ಬರುತ್ತೆ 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 ಅಂದ್ವಿ, ಓಹೋ ನಿನ್ನೆಯಿಂದ ಅಮೌಂಟ್ ಜಮಾ ಆಗೋದಕ್ಕೆ ಶುರುವಾಗಿದೆ. ಹಾಗಾದ್ರೆ ಕರ್ನಾಟಕದಲ್ಲಿರುವಂಥ 31 ಜಿಲ್ಲೆಗಳಿಗೆ ಬರಬೇಕು ಅಂತ ಅಂದ್ರೆ ಎಷ್ಟು ದಿನ ತಗೊಳುತ್ತೆ? ಶನಿವಾರದೊಳಗಡೆ ಹಾಕ್ಬಿಡ್ತೀವಿ ಅಂತವರು ನಿನ್ನೆಯಿಂದ ಹಾಕೋದಕ್ಕೆ ಶುರು ಮಾಡಿದ್ದಾರೆ. ಈಗ ಕಮೆಂಟ್ಗಳಲ್ಲಿ ಬರ್ತಾ ಇರುವಂಥದ್ದು, ಒಂದು ಮೈಸೂರಿಗೆ ಜಮಾ ಆಗಿದೆ, ಒಂದು ಬೆಂಗಳೂರಿಗೆ ಜಮಾ ಆಗಿದೆ. ಅಫ್ಕೋರ್ಸ್ ಹೌದು, because ಯಾಕೆ ಅಂದ್ರೆ ನಾನು ನಿನ್ನೆನೂ ನಮ್ಮನೆ ಬಿಲ್ಡಿಂಗಲ್ಲೂ gruhalakshmi yojane ಬರೋರಿದ್ದಾರೆ, ಅವ್ರಿಗೂ ಸಮೇತ ಹಣ ಬಂದಿದೆ ಅಂತಲೂ ನನಗೆ ಕ್ಲಾರಿಫೈ ಸಿಕ್ಕಿದೆ, ಅವರು ಹೇಳಿದ್ರು ನಿನ್ನೆ. ಆ್ಯಂಡ್ ಇನ್ನೊಂದು ವಿಚಾರ ಏನು ಅಂತಂದ್ರೆ, ಕೆಲವ್ರಿಗೆ 4000 ರೂಪಾಯಿ ಬರ್ತಾ ಇದೆ ಅಂತ ಹೇಳಿದ್ನಲ್ಲ, ನಿನ್ನೆ ಇವರಿಗೆ 4000 ರೂಪಾಯಿ ಜಮಾ ಆಗಿದೆ, ನಿನ್ನೆ 4000 ರೂಪಾಯಿ ಬಂದಿದೆ. ಸೊ ಯಾವ ಕಂತಿನ ಹಣನ ಇವರು ಈ ಥರ ಮಿಕ್ಸ್ ಮ್ಯಾಚ್ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ 24ನೇ ಕಂತಿನ ಹಣ ಇವಾಗ ಕರೆಂಟ್ದು ಬಿಡಿ ಆಯ್ತು, ಆದ್ರೆ ಫೆಬ್ರವರಿ ಮಾರ್ಚ್ ಏನಾದರೂ ಕೊಡ್ತಾ ಇದ್ದಾರಾ, ಇಲ್ಲಾಂದ್ರೆ ಅವ್ರಿಗೆ ಏನಾದ್ರು 23ನೇ ಕಂತಿನ ಹಣ ಪೆಂಡಿಂಗ್ ಇದ್ದು ಆ ಅಮೌಂಟ್ ಬಂದಿದ್ಯಾ ಅಂತ SMS ಬಂದಾಗ ನಮ್ಗೆ ಗೊತ್ತಾಗೋದಿಲ್ಲ ಯಾವ ಅಮೌಂಟ್ ಬಂದಿದೆ ಅಂತ ಹೇಳ್ಬಿಟ್ಟು, ಕರೆಕ್ಟ್ ಅಲ್ವಾ? ಸೊ 4000ನೂ ಕೂಡ ಕೆಲವೊಂದಷ್ಟು ಜನರಿಗೆ ಬರ್ತಾ ಇರೋದ್ರಿಂದ ಸರ್ಕಾರ ಒಂದು ಕ್ಲಾರಿಟಿನ ಕೊಡಬೇಕು. ಪೆಂಡಿಂಗ್ ಅಮೌಂಟ್ನ ಕೊಡ್ತಾ ಇದ್ದೀರಾ, ಇಲ್ಲ ಅಂದ್ರೆ ಫೆಬ್ರವರಿ ಮಾರ್ಚ್ ಪೆಂಡಿಂಗ್ ಅಮೌಂಟ್ ಕೊಡ್ತಾ ಇದ್ದೀರಾ, ಇಲ್ಲ ಅಂದ್ರೆ ನೀವೇನಾದ್ರೂ 23 ಪೆಂಡಿಂಗ್ ಇದ್ದು 24 ಎರಡೂ ಸೇರಿ ಒಟ್ಟಿಗೆ ಹಾಕ್ತಾ ಇದ್ದೀರಾ ಅಂತ ಸ್ವಲ್ಪ ಕ್ಲಾರಿಟಿ ಬೇಕಾಗಿದೆ. ಇದು ಒಬ್ರಿಗೆ ಬಂದಿದ್ಯಾ ಅಥವಾ ನಿಮ್ಮೆಲ್ರಿಗೂ ಯಾರಿಗಾದ್ರೂ 4000 ರೂಪಾಯಿ ಬಂದಿದ್ಯಾ ಅಂತ ಹೇಳಿ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. Because ಇಲ್ಲಂತೂ ಬಂದಿದೆ, ಇದು ಬೆಂಗಳೂರಲ್ಲೇ 4000 ರೂಪಾಯಿ ಅಮೌಂಟ್ ರಿಸೀವ್ ಆಗಿರೋದು. ಹಾಗಾಗಿ ನಾನು ಕೇಳ್ತಾ ಇದ್ದೀನಿ, ಯಾರಿಗಾದ್ರೂ ಬೇರೆಯವ್ರಿಗೆ 4000 ರೂಪಾಯಿ ರಿಸೀವ್ ಆಗಿದ್ರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಆ್ಯಂಡ್ ಯಾವ ಜಿಲ್ಲೆ ಅಂತ ತಿಳಿಸಿ. 2000 ರೂಪಾಯಿ ಅಂತೂ ಗ್ಯಾರಂಟಿ ಬರುತ್ತೆ, ಅದ್ರ ಬಗ್ಗೆ ಬೇಡ. ಪ್ಲಸ್ ಆ್ಯಡ್ ಆನ್ 2000 ರುಪೀಸ್ ಬಂದರೆ ಮಾತ್ರ ತಿಳಿಸಿ ನನಗೆ. ಸೊ ಇವಾಗ 24ನೇ ಕಂತಿನ ಹಣ ಬೆಂಗಳೂರು, ಮೈಸೂರು ಜಿಲ್ಲೆಗಳಿಗೆ ಜಮಾ ಆಗಿದೆ, ಇನ್ನ ಬರಬೇಕಾಗಿದೆ, ಬರುತ್ತೆ, ತಲೆ ಕೆಡಿಸ್ಕೋಬೇಡಿ. ಯಾಕಂದ್ರೆ ಇವಾಗ ನಾನು ಏನು ಸರ್ಕಾರ ಏನು ಹೇಳಿದ್ರು, ಮಂಡೆಯಿಂದ ಸೋಮವಾರ ಅಂತ ಹೇಳಿದ್ರು, ಸಾರಿ ಮಂಡೆಯಿಂದ ಶನಿವಾರ ಅಂತ ಹೇಳಿದ್ರು. ಬಟ್ ಬರೋದಿಲ್ಲ, ಅದು ನೆಕ್ಸ್ಟ್ ವೀಕ್ವರೆಗೂ ಪುಷ್ ಆಗ್ತಾ ಇರುತ್ತೆ. ಕಂಪ್ಲೀಟ್ ಆಗಿ ಈ ವರ್ಷದ ಕೊನೆ ಒಳಗಡೆ ನಿಮ್ಗೆ 24ನೇ ಕಂತಿನ ಹಣ ಅಂತೂ ಜಮಾ ಆಗುತ್ತೆ. ಅದ್ರ ಬಗ್ಗೆ ಮಾತ್ರ ನೀವು ಗ್ಯಾರಂಟಿ ಇಟ್ಕೊಳ್ಳಿ. ಯಾಕಂದ್ರೆ ಇವಾಗ ಆಲ್ರೆಡಿ 2 ಜಿಲ್ಲೆಗಳಿಗೆ ಬಂದಿರೋ ಕಾರಣ ಎಲ್ಲ ಜಿಲ್ಲೆಗಳಿಗೂ ಆದಷ್ಟು ಬೇಗ ಜಮಾ ಆಗುತ್ತೆ. ಅದ್ರ ಬಗ್ಗೆ ನಂಬಿಕೆ ಇಟ್ಕೊಳ್ಳಿ ಅಷ್ಟೇ ಹೇಳ್ತಿರೋದು. ಸೊ ಬಂದಿರೋರು ಕಮೆಂಟಲ್ಲಿ ತಿಳಿಸಿ, ಬರ್ದಿಲ್ದಿರೋರು ಕಮೆಂಟಲ್ಲಿ ತಿಳಿಸಿ, ಏನೂ ತೊಂದರೆ ಇಲ್ಲ. ಆ್ಯಂಡ್ ಮೇಜರ್ ಆಗಿ 4000 ಬಗ್ಗೆ ಒಂದು ಸ್ವಲ್ಪ ಕಮೆಂಟಲ್ಲಿ ತಿಳಿಸೋದು ಉತ್ತಮ. ಯಾಕಂದ್ರೆ ಇಲ್ಲೇ ಬಂದಿದೆ, ನಾನೇ ನೆನ್ನೆ ನೋಡಿದ್ದೀನಿ, ಅವ್ರ ನಮ್ಮನೆ ಕೆಳಗಡೆ ಅವ್ರಿಗೆ ಬಂದಿದ್ದೆ, ಅದಕ್ಕೆ ಹೇಳ್ತಿರೋದು ನಾನು. ಸೊ ಹಾಗಾಗಿ ನಿಮ್ಗೆ ಯಾರಿಗಾದ್ರೂ ಬಂದಿದ್ರೆ ದಯವಿಟ್ಟು ತಿಳಿಸಿ, ಅದನ್ನ ಸ್ವಲ್ಪ ಕ್ಲಾರಿಟಿ ಸಿಗುತ್ತೆ ಅಂತ ಹೇಳ್ತಾ gruhalakshmi ಸದ್ಯಕ್ಕಂತೂ ಇದೆ ಅಪ್ಡೇಟು. ಹಣ ಬರ್ತಾ ಇದೆ, ತಲೆ ಕೆಡ್ಸ್ಕೊಬೇಡ್ರಿ. ವೀಕೆಂಡ್ ಆಗಿರೋದ್ರಿಂದ ಸ್ವಲ್ಪ ತಡ ಆಗ್ಬೋದು, ಬಟ್ ಸೋಮವಾರದಿಂದಂತೂ ಖಂಡಿತ ಯಾರಿಗೆಲ್ಲ ಪೆಂಡಿಂಗ್ ಇದೆ ಎಲ್ಲರಿಗೂ ಅಮೌಂಟ್ ಜಮಾ ಆಗುತ್ತೆ. ಸಿಗೋಣ ಮತ್ತೊಂದಷ್ಟು ವಿಡಿಯೋಂದಿಗೆ. ನಮಸ್ಕಾರ.